ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ರೈತರು ತಮಗೇ ಅರಿವಿಲ್ಲದೆ ಕೆಲವೊಮ್ಮೆ ಮಾಡುವ ತಪ್ಪುಗಳೂ ಸಹ ಜಾನುವಾರುಗಳಿಗೆ ಅಪಾಯವನ್ನು ಉಂಟು ಮಾಡಬಹುದು. ಜಾನುವಾರುಗಳ ಆಹಾರವನ್ನು ಇದ್ದಕ್ಕಿದ್ದಂತೆ ಬದಲಾಯಿಸುವುದು, ಅದು ಹುಲ್ಲಾಗಲಿ ಅಥವಾ ತಿಂಡಿ ಮಿಶ್ರಣವಾಗಲಿ ಇದ್ದಕ್ಕಿದ್ದಂತೆ ಬದಲಾಯಿಸಿದರೆ ಅಜೀರ್ಣ ಉಂಟಾಗುತ್ತದೆ. ಆಹಾರಗಳನ್ನು ಬದಲಾಯಿಸುವಾಗ ನಾಲ್ಕಾರು ದಿನಗಳಲ್ಲಿ ಹಿಂದಿನ ಆಹಾರದೊಂದಿಗೆ ಹೊಸ ಆಹಾರವನ್ನು ಸೇರಿಸುತ್ತಾ ಬದಲಾಯಿಸಬೇಕು. ಅಜೀರ್ಣಕ್ಕೆ ಪ್ರಥಮ ಚಿಕಿತ್ಸೆಯಾಗಿ ಮನೆಯಲ್ಲೇ ಸಿಗುವ ಶುಂಠಿ, ಹಿಂಗು, ಈರುಳ್ಳಿ ಇತ್ಯಾದಿ ಜೀರ್ಣಕಾರಕಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀಡುವುದು. ಮೆಲುಕು ಹಾಕುವ ಪ್ರಾಣಿಗಳಿಗೆ ನಮ್ಮ ಆಹಾರಗಳಾದ ಅನ್ನ, ಮುದ್ದೆ, ರೊಟ್ಟಿ, ಸಿಹಿಗಳು, ಅಂಬಲಿ, ಗಂಜಿ ಇತ್ಯಾದಿಗಳನ್ನು ನೀಡುವುದು. ಮದುವೆ, ಮುಂಜಿ, ನಾಮಕರಣ ಇತ್ಯಾದಿ ಸಮಾರಂಭಗಳಲ್ಲಿ ಉಳಿದಿರಬಹುದಾದ ಆಹಾರವನ್ನು ತಿಂದ ಜಾನುವಾರುಗಳು ಸತ್ತಿರುವ ಉದಾಹರಣೆಗಳು ಸಾಕಷ್ಟಿವೆ. ಮೊಸಳೆಯ ರೂಪದಲ್ಲಿ ಸ್ವಲ್ಪ ಪ್ರಮಾಣದ ಇಂತಹ ಆಹಾರಗಳನ್ನು ರಾಸುಗಳು ಜೀರ್ಣಿಸಿಕೊಳ್ಳಬಲ್ಲವೇ ಹೊರತು ಹೆಚ್ಚಿನ ಪ್ರಮಾಣದಲ್ಲಿ ನೀಡಿದಾಗ ಅವುಗಳ ಹೊಟ್ಟೆಯಲ್ಲಿ ಅದು ಹೆಚ್ಚು ಆಮ್ಲೀಯತೆ ಉತ್ಪತ್ತಿಯಾಗಲು ಕಾರಣವಾಗಿ ಅವುಗಳ ಜೀವಕ್ಕೆ ಅಪಾಯವಾಗಬಲ್ಲದು. ಕೆಲವು ಜಿಲ್ಲೆಗಳಲ್ಲಿ ಕರು ಹಾಕಿದ ದನ ಎಮ್ಮೆಗಳಿಗೆ ಕೆಲವು ದಿನಗಳ ಕಾಲ ಹೆಚ್ಚಿನ ಪ್ರಮಾಣದ ಗಂಜಿ, ಅಂಬಲಿ ತಯಾರಿಸಿ ಕುಡಿಸುವುದು ಕಂಡುಬಂದಿರುತ್ತದೆ. ಇದು ಒಳ್ಳೆಯದಲ್ಲ ಹಾಗೂ ಇದರ ಅಗತ್ಯವೂ ಇಲ್ಲ. ಅದೇ ಕಾಳುಗಳನ್ನು ತಿಂಡಿ ಮಿಶ್ರಣದ ರೂಪದಲ್ಲಿ ನೀಡಬಹುದೇ ಹೊರತು ಗಂಜಿಯ ರೂಪದಲ್ಲಿ ಅಲ್ಲ. ಒಂದು ವೇಳೆ ಸ್ವಲ್ಪ ಅಂತಹ ಆಹಾರಗಳನ್ನು ರಾಸುಗಳು ತಿಂದರೆ ಪ್ರಥಮ ಚಿಕಿತ್ಸೆ. ಹೊಟ್ಟೆಯಲ್ಲಿ ಉತ್ಪತ್ತಿಯಾಗುವ ಆಮ್ಲವನ್ನು ನಿಷ್ಕ್ರಿಯಗೊಳಿಸಲು ಸಹಾಯಕವಾಗುವ ಪ್ರತ್ಯಾಮ್ಲವಾದ ಅಡಿಗೆ ಸೋಡಾ ಪುಡಿಯನ್ನು ಸ್ವಲ್ಪ ನೀರಿನೊಂದಿಗೆ ಬೆರೆಸಿ ಕುಡಿಸುವುದು. ನಂತರ ಪಶುವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಒಮ್ಮೆಗೆ ಹೆಚ್ಚಿನ ಪ್ರಮಾಣದ ದ್ವಿದಳ ಧಾನ್ಯಗಳ ಹಸಿರು ಮೇವನ್ನು ಮೇಯಿಸುವುದು. ದ್ವಿದಳ ಗುಂಪಿಗೆ ಸೇರಿದ ಕಡಲೆ ಬಳ್ಳಿ, ಅವರೆ ಬಳ್ಳಿ, ಮೇವಿನ ಮರಗಳ ಸೊಪ್ಪುಗಳು ಇತ್ಯಾದಿಗಳು ಪೌಷ್ಟಿಕ ಮೇವುಗಳಾದರೂ ಅವುಗಳನ್ನೇ ಹೆಚ್ಚಿನ ಪ್ರಮಾಣದಲ್ಲಿ ನೀಡಿದರೆ ಹೊಟ್ಟೆ ಉಬ್ಬರಕ್ಕೆ ಕಾರಣವಾಗಿ ಅಪಾಯ ಸಂಭವಿಸಬಹುದು. ಹೊಟ್ಟೆ ಉಬ್ಬರಕ್ಕೆ ಪ್ರಥಮ ಚಿಕಿತ್ಸೆ. ಕಡಲೆಕಾಯಿ ಎಣ್ಣೆ ಅಥವಾ ಸೂರ್ಯಕಾಂತಿ ಎಣ್ಣೆ ಅರ್ಧ ಲೀಟರ್ ಮತ್ತು ಅರ್ಧ ಲೀಟರ್ ಹಾಲನ್ನು ಮಿಶ್ರ ಮಾಡಿ ಸ್ವಲ್ಪ ಸ್ವಲ್ಪವಾಗಿ ಎಚ್ಚರಿಕೆಯಿಂದ ಕುಡಿಸುವುದು. ನಂತರ ತಲೆಯನ್ನು ಸ್ವಲ್ಪ ಎತ್ತರದಲ್ಲಿರಿಸಿ ಹತ್ತು ನಿಮಿಷ ಯಾವುದಾದರೂ ಗಟ್ಟಿ ಕಡ್ಡಿಯನ್ನು ಮೆಲುಕು ಹಾಕುವ ರೀತಿಯಲ್ಲಿ ಕಡಿಸುವುದು ಮತ್ತು ಹತ್ತು ನಿಮಿಷ ಓಡಾಡಿಸುವುದು.
ಹೀಗೆ ಕಡ್ಡಿ ಕಡಿಸುವುದನ್ನು ಮತ್ತು ಓಡಾಡಿಸುವುದನ್ನು ಹೊಟ್ಟೆ ಉಬ್ಬರ ಕಡಿಮೆಯಾಗುವವರೆಗೆ ನಾಲ್ಕಾರು ಸಲ ಮಾಡುತ್ತಿರಬೇಕು. ರಾಸು ಕುಳಿತರೆ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಲಿ, ಆದರೆ ಅದು ನಾಲ್ಕು ಕಾಲು ಚಾಚಿ ಪಕ್ಕಕ್ಕೆ ಮಲಗದಂತೆ ನೋಡಿಕೊಳ್ಳಬೇಕು. ಈ ರೀತಿ ಮಲಗಿದರೆ ಉಬ್ಬರ ಹೆಚ್ಚಾಗುತ್ತದೆ. ಗೊಟ್ಟದ ಮೂಲಕ ದ್ರವ ಪದಾರ್ಥಗಳನ್ನು ಒತ್ತಾಯಪೂರ್ವಕವಾಗಿ ತಪ್ಪಾಗಿ ಕುಡಿಸುವುದು. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ದನ ಎಮ್ಮೆಗಳಿಗೆ ಏನಾದರೂ ಔಷಧಿಗಳನ್ನು ನೀಡುವಾಗ ಬಿದಿರಿನ ಗೊಟ್ಟವನ್ನು ಬಳಸುತ್ತಾರೆ. ಗೊಟ್ಟದಲ್ಲಿ ದ್ರವ ಒಮ್ಮೆಗೆ ಗಂಟಲಿಗೆ ಬೀಳುವುದರಿಂದ ದ್ರವ ಅನ್ನನಾಳದ ಬದಲಿಗೆ ವಾಯುನಾಳ ಪ್ರವೇಶಿಸಿ ಅಪಾಯ ಸಂಭವಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಪದಾರ್ಥಗಳನ್ನು ಮೃದು ಘನದ ರೂಪದಲ್ಲಿ ಮುದ್ದೆ ಮಾಡಿ ನೀಡುವುದು ಒಳ್ಳೆಯ ಅಭ್ಯಾಸ. ಮಾತ್ರೆಗಳನ್ನು ಸ್ವಲ್ಪ ಮುದ್ದೆ, ಅನ್ನ, ರೊಟ್ಟಿ, ಹುಲ್ಲು ಇತ್ಯಾದಿಗಳ ಮಧ್ಯೆ ಇರಿಸಿ ತಿನ್ನಿಸಬಹುದು. ದ್ರವ ಪದಾರ್ಥ ನೀಡಲೇಬೇಕಾದ ಪರಿಸ್ಥಿತಿಯಲ್ಲಿ ಗೊಟ್ಟದ ಬದಲಿಗೆ ಚಿಕ್ಕ ಖಾಲಿ ಇರುವ ಬಾಟಲ್ ಮೂಲಕ ರಾಸು ಗುಟುಕರಿಸುವುದನ್ನು ಗಮನಿಸುತ್ತಾ ಸ್ವಲ್ಪ ಸ್ವಲ್ಪವಾಗಿ ಕುಡಿಸುವುದು ಕ್ಷೇಮ. ಹಾಗೆ ಕುಡಿಸುವಾಗ ರಾಸಿನ ತಲೆಯನ್ನು ತುಂಬ ಎತ್ತದೆ ಸುಮಾರು ನಲವತ್ತೈದು ಡಿಗ್ರಿಯಷ್ಟು ಮಾತ್ರ ಎತ್ತರಿಸಿಕೊಂಡು ನಿಧಾನವಾಗಿ ಕುಡಿಸಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.